ಹಲೋ ಫ್ರೆಂಡ್, ಮಂಜು ಕಿಚನ್ಗೆ ಸ್ವಾಗತ. ಇವತ್ತು ಮಾಡೋಣ ಹಸಿ ಅವರೆಕಾಳಿನ ಉಪ್ಸಾರು. ಒಂದು ಕುಕ್ಕರಲ್ಲಿ ನೀರು ಹಾಕೊಳ್ಳೋಣ. ಒಂದು 2 ಚೊಂಬಾಗೋಷ್ಟು ನೀರು ಹಾಕೊಂಡಿದ್ದೀನಿ ಇಲ್ಲಿ. ನೀರು ಬಿಸಿಯಾಗಿದೆ ನೋಡಿ. ಅವರೆಕಾಳು ತೊಳೆದು ಹಾಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಹಸಿ ಅವರೆಕಾಳು ಉಪ್ಸಾರು. ನೀವೊಂದು ಸತಿ ಟ್ರೈ ಮಾಡಿ. ಒಂದು 7-8 ಹಸಿಮೆಣ್ಸಿನ್ಕಾಯಿ ಹಾಕೋಣ. ನಾನಿಲ್ಲಿ 3 ಟೊಮೆಟೊ ಹಾಕಿದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕೊಳ್ಳಿ. ಕುಕ್ಕರ್ ಮುಚ್ಚಳ ಮುಚ್ಚೋಣ. ಒಂದು ವಿಸಿಲ್ ಬರಲಿ. ಕಾಳು ಬೆಂದಿದೆ ಚೆಕ್ ಮಾಡ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಟೊಮೆಟೊ ಎತ್ತಿಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕೋಣ. ಒಂದು ಅರ್ಧ ಸ್ಪೂನ್ ಮೆಣಸು ಹಾಕೋಣ. ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕೊಳ್ಳೋಣ. ಬೇಯಿಸಿಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಹಾಕೋಣ. ಬೇಯಿಸಿಕೊಂಡಿರೋ ಟೊಮೆಟೊ ಹಾಕೋಣ. ಒಂದು ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಹಾಕೋಣ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಒಂದು ಸ್ವಲ್ಪ ಉಪ್ಪು ಹಾಕೋಣ. ಈ ದಪ್ಪ ಥರ ರುಬ್ಕೊಳ್ಳೋಣ ನೋಡಿ. ಈ ಥರ ಅವರೆಕಾಳು ಹಾಕೊಳ್ಳೋಣ ಸ್ವಲ್ಪ. ಇದನ್ನು ರುಬ್ಕೊಳ್ಳೋಣ. ನೋಡಿ ಈ ಥರ. ಬಿಸಿ ಬಿಸಿ ಮುದ್ದೆ ಜೊತೆಗೆ ಅವರೆಕಾಳು ಉಪ್ಸಾರು ರೆಡಿ.